ಭಕ್ತರಹಳ್ಳಿ ಡೇರಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರ ಅಭ್ಯರ್ಥಿಗಳ ಭರ್ಜರಿ ಗೆಲುವು ತೀವ್ರ ಕುತೂಹಲ ಕೆರಳಿಸಿದ್ದ ಶಿಡ್ಲಘಟ್ಟ ತಾಲೂಕಿನ ಭಕ್ತರಹಳ್ಳಿ ಆಲೂ ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಭರ್ಜರಿ ಗೆಲುವು ಸಾಧಿಸಿದ್ದಾರೆ ಭಾನುವಾರ ನಡೆದ ಈ ಚುನಾವಣೆ ತಾಲೂಕಿನಲ್ಲಿ ಚರ್ಚೆಗೆ ಗ್ರಾಸವಾಗಿದ್ದು ಕಾಂಗ್ರೆಸ್ ಪರ ಅಭ್ಯರ್ಥಿಗಳು ಬಹುಪಾಲು ಸ್ಥಾನಗಳನ್ನು ಕೈ ಸೇರಿಸಿಕೊಂಡಿದ್ದಾರೆ ಒಟ್ಟು ಹದಿಮೂರು ಸ್ಥಾನಗಳಿಗೆ ನಡೆದ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರ ಅಭ್ಯರ್ಥಿಗಳು ಎಂಟು ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದ್ದಾರೆ ಕಾಂಗ್ರೆಸ್ ಪರ ಅಭ್ಯರ್ಥಿಗಳ ಪಟ್ಟಿಯಲ್ಲಿ ಆಲೇರಿ ಎಎನ್ ದೇವರಾಜ್ ಸಿಲ್ಕ್ ಲಕ್ಷ್ಮೀನಾರಾಯಣ ಬಿಆರ್ ನಂಜೇಗೌಡ ಕೆ ಕಂತೆ ಬಿಕೆ ಗಂಗಾರೆಡ್ಡಿ ಮಂಜುನಾಥ್ ವೈಜಾಕ್ ಅನಿತಾ ಬಿಎನ್ ಮುನಿಕೃಷ್ಣಪ್ಪ ಆಲೇರಿ ನಾಗರಾಜ್ ಸೇರಿದಂತೆ ಒಟ್ಟು ಎಂಟು ಮಂದಿ ಜಯಗಳಿಸಿದ್ದಾರೆ ಈತ ಜೆಡಿಎಸ್ ಪರ ಅಭ್ಯರ್ಥಿಗಳು ಐದು ಸ್ಥಾನಗಳನ್ನು ಗೆದ್ದಿದ್ದಾರೆ ಸೂಕ್ತ ಪೊಲೀಸ್ ಬಂದೋಬಸ್ತ್ನಲ್ಲಿ ಚುನಾವಣೆ ನಡೆಯಿತು ಫಲಿತಾಂಶ ಪ್ರಕಟವಾದ ಕ್ಷಣದಿಂದಲೇ ಗ್ರಾಮದಲ್ಲಿ ಸಂಭ್ರಮದ ವಾತಾವರಣ ನಿರ್ಮಾಣವಾಗಿದ್ದು ಕಾಂಗ್ರೆಸ್ ಪರ ಬೆಂಬಲಿಗರು ಪರಸ್ಪರ ಸಿಹಿ ಹಂಚಿಕೊಂಡು ಸಂಭ್ರಮಿಸಿದರು ಭಕ್ತರಹಳ್ಳಿಯ ಡೇರಿಯ ಈ ಫಲಿತಾಂಶ ಮುಂದಿನ ಗ್ರಾಮ ಪಂಚಾಯತ್ ತಾಲೂಕು ಪಂಚಾಯತ್ ಹಾಗೂ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ರಾಜಕೀಯ ಸಮೀಕರಣಗಳ ಮೇಲೆ ನೇರ ಪ್ರಭಾವ ಬೀರುವ ಸಾಧ್ಯತೆ ಇದೆ ಎಂದು ಕೋಟೆ ಚೆನ್ನೈಗೌಡ ಅಭಿಪ್ರಾಯಪಟ್ಟರು ಇನ್ನು ಗ್ರಾಮದ ರಾಜಕೀಯ ವಲಯದಲ್ಲಿ ಈಗ ಕಾಂಗ್ರೆಸ್ ಆದಿಯೇ ಚರ್ಚೆಯ ವಿಷಯವಾಗಿದ್ದು ಪಕ್ಷದ ನಾಯಕರು ಈ ಗೆಲುವನ್ನು ಜನಮತದ ವಿಶ್ವಾಸದ ಫಲವೆಂದು ಬಣ್ಣಿಸಿದ್ದಾರೆ ಈ ಸಂದರ್ಭದಲ್ಲಿ ಆಪ್ಕಾಂಸ್ನ ಮಾಜಿ ಅಧ್ಯಕ್ಷ ಮುನೇಗೌಡ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಚಿದಾನಂದಮೂರ್ತಿ ಡೇರಿ ಮಾಜಿ ಅಧ್ಯಕ್ಷ ಕೋಟೆ ಚೆನ್ನೇಗೌಡ ವಿಶ್ವನಾಥ್ ಎಸ್ ನಂಜುಂಡ ಆರಾಧ್ಯ ಬಿಕೆ ರಾಮಚಂದ್ರಪ್ಪ ಬಿಎನ್ ಸಿದ್ದರಾಜು ಎಂ ಮಧು ಹೇಮಂತ್ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು ತೀರ್ಪು ಈ ಪ್ರಜಾಪ್ರಭುತ್ವಕ್ಕೆ ಸಂದ ಒಂದು ಜಯ ಈ ಪ್ರಜಾಪ್ರಭುತ್ವದಲ್ಲಿ ಏನು ನಡೀಬೇಕಾಗಿತ್ತು ಅದಕ್ಕೆ ವಿರುದ್ಧವಾಗಿ ನಡೆಸಿದಂಥ ವ್ಯಕ್ತಿಗಳೆಲ್ಲ ಧೂಢಿಪಟ ಆಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಗೌರವಾನ್ವಿತ ಸದಸ್ಯರೆಲ್ಲರನ್ನು ಒಳ್ಳೆ ಮತಗಳಿಂದ ಪಡೆದು ಎಲ್ಲ ಚುನಾಯಿತರಾಗಿದ್ದಾರೆ ಇವರಿಗೆ ಸದಾ ನಮ್ಮ ಬೆಂಬಲ ಇರುತ್ತೆ ಒಳ್ಳ ಕಾಯ್ದೆಗಳನ್ನ ನೆರವೇರಿಸಲಿ ಅಂತ ಹೇಳಿ ಸಹಕಾರ ಸಂಘದ ಚುನಾವಣೆ ನಡೆದಿದ್ದು ಈ ಒಂದು ಚುನಾವಣೆ ಹನ್ನೆರಡು ಅಭ್ಯರ್ಥಿಗಳಿಗೆ ಚುನಾವಣೆ ನಡೆದುತ್ತದೆ ಒಂದು ಅಭ್ಯರ್ಥಿ ಒಂದು ವಿನಾಮನ ಆಗಿ ಘೋಷಣೆಯಾಗಿ ಹನ್ನೆರಡು ಅಭ್ಯರ್ಥಿಗಳಲ್ಲಿ ನಮಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಎಂಟು ಜನ ಆಯ್ಕೆಯಾಗಿರ್ತಾರೆ ಈ ಒಂದು ಆಯ್ಕೆಗೆ ಬಕ್ರಹಳ್ಳಿ ಕಾಂಗ್ರೆಸ್ ಪರವಾಗಿ ಬಕ್ರಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಎಲ್ಲ ಸದಸ್ಯರಿಗೂ ಸಹ ನಾವು ಅಭಿನಂದನೆಗಳನ್ನ ಮತ್ತೆ ಎಲ್ಲ ರೀತಿಯ ಅವರಿಗೆ ನೀಡತಕ್ಕಂಥ ಸಹಕಾರಕ್ಕೆ ಸದಾ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ ಇದೇ ರೀತಿ ಈ ಒಂದು ಚುನಾವಣೆಯಲ್ಲಿ ಗೆಲ್ಲಿಸಿ ಅಭ್ಯರ್ಥಿಗಳು ಅವ್ರು ಮಾಡ್ಬೇಕಂತ ಸಂಘದಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡ್ತಾರೆ ಸಂಘದ ಶಿವಾಭಿವೃದ್ಧಿಗೆ ಸದಾ ಶ್ರಮಿಸ್ತಾರೆ ಅಂತೇಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಎಲ್ಲ ಒಂದು ಸದಸ್ಯಗಳೇ ಮತ್ತೊಮ್ಮೆ ಅದೇ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇವೆ ಭಕ್ತಳ್ಳಿ ಗ್ರಾಮ ಪಂಚಾಯತ್ ಭಕ್ತರಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಚುನಾವಣೆ ನಡೆದಿದ್ದು ಕಾಂಗ್ರೆಸ್ ಪರವಾಗಿ ಜನ ತೀರ್ಪು ಕೊಟ್ಟಿದ್ದಾರೆ ಹಿಂದೆ ಹಿಂದೆ ಹೋದ ಎಲೆಕ್ಷನ್ನಲ್ಲಿ ಜನ ಕಾಂಗ್ರೆಸ್ ಪರವಾಗಿ ತೀರ್ಪು ಕೊಟ್ಟಿದ್ದರು ಕಾರಣಾಂತರದಿಂದ ಬೇರೆ ಪಾರ್ಟಿಗೆ ಹೋಗ ಹೋಯ್ತು ಆದರೆ ಅದರ ಅದ್ರ ಮುಖಾಂತರ ಜರು ಜನ ಇವತ್ತು ಒಳ್ಳೆ ತೀರ್ಪು ಕೊಟ್ಟಿದ್ದಾರೆ ಒಳ್ಳೆ ಸೊಸೈಟಿ ಒಳ್ಳೆ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ನಡ್ಸ್ಕೊಂಡು ಹೋಗೋಂಥ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ಈ ಶುಭಾಶನಲ್ಲೇ ಶುಭ ಆರೋಪಿ ನಾವು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀವಿ ಮತದಾರರನ್ನು ಕೊಟ್ಟಿರೋ ತೀರ್ಪುಗಳನ್ನು ತಲೆಬಾಗಿ ಮುಂದಿನ ದಿನಗಳಲ್ಲಿ ನಾವು ಸಂಘನ ಒಳ್ಳೆ ಥರ ನಡೆಸ್ಕೊಂಡು ಹೋಗ್ಬೇಕು ಅಂತೇಳಿ ನಮ್ಮ ಇದರಿಂದ ನಮ್ಮ ಎಲ್ಲ ಅಭ್ಯರ್ಥಿಗಳ ಪರವಾಗಿ ನಾನು ಕೇಳಿಕೊಂಡು ಮುಂದೆ ಸಂಘನ ಚೆನ್ನಾಗಿ ನಡೆಸಬೇಕು ಅಂತೇಳಿ ಎಲ್ಲ ಹಿರಿಯರು ಒಳ್ಳೆಯ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿಬಿಟ್ಟಿದ್ದಾರೆ ಇಟ್ಟಿರೋದರಿಂದ ಮುಂದಿನ ದಿನಗಳಿಗೆ ಒಳ್ಳೆಯ ತರವಾಗಿ ಆಡಳಿತ ಮಾಡ್ತೀರಂತ ನಾವು ಇವತ್ತು ಕಾಂಗ್ರೆಸ್ ಸಹಕಾರ ಕೊಟ್ಟಿ ಕೊಟ್ಟಿರಬೇಕಾದ್ರೆ ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲಿ ಶಶಿಧರ್ ಮುನಿಯಪ್ಪನವರು ಹಾಗೂ ಪುಟ್ಟು ಅಂಜನಪ್ಪನರು ಮತ್ತು ರಾಜುಗೌಡರು ವಿಶೇಷವಾಗಿ ಹುತ್ಪ್ರಳ್ಳಿ ಗ್ರಾಮದಲ್ಲಿ ಮಾಜಿ ಆಪ್ ಅಧ್ಯಕ್ಷರಾದ ಮುನಿಯೇಗೌಡರ ನೇತೃತ್ವದಲ್ಲಿ ಚುನಾವಣೆ ನಡೆದು ಎಲ್ಲ ಎಲ್ಲ ಕಾಂಗ್ರೆಸ್ ಪಾರ್ಟಿ ಎಲ್ಲ ಮುಖಂಡರಿಗೂ ಸಹಕಾರ ಕೊಟ್ಟಿದ್ದರಿಂದ ಜೈಬ ಸ ಎಲ್ಲ ಜೈಬಲ ಆಗಿದೆ ಕಾಂಗ್ರೆಸ್ ಪಾರ್ಟಿ ಒಂದು ನೂರ ಇಪ್ಪತ್ತು ಮತ ನೂರ ಇಪ್ಪತ್ತು ಮತ ದೇವರಾಜರವರು ಪಡೆದಿರ್ತಾರೆ ನೂರ ಏಳು ಮತಗಳನ್ನು ಸಿಲಿಕ್ ಲಕ್ಷ್ಮೀನಾರಾಯಣವ್ರು ಪಡೆದಿರ್ತಾರೆ ನೂರ ನಾಲ್ಕು ಮತಗಳನ್ನು ನಂಜೇಗೌಡರ ಕಂತೆಯಾರವರು ಪಡೆದಿರ್ತಾರೆ ತೊಂಬತ್ತ ಐದು ಮತಗಳನ್ನು ಗಂಗಡಿಯವರವರು ಪಡೆದಿರ್ತಾರೆ ವೈಜಾಥ್ ಮಂಜುನಾಥ್ರವರು ತೊಂಬತ್ನಾಲ್ಕು ಮತಗಳನ್ನು ಪಡೆದು ಈ ಐದು ಜನರಲ್ ಸಾಮಾನ್ಯ ಕ್ಷೇತ್ರದಲ್ಲಿ ಈ ಐದು ಅಭ್ಯರ್ಥಿಗಳನ್ನು ನಮ್ಮ ಹಾಲು ತಾಲೂಕು ಸಹಕಾರ ಸಂಘದ ಎಲ್ಲ ಸದಸ್ಯರು ಇವರ ಗೆಲುವಿಗೆ ಸಹಕಾರ ನೀಡಿರ್ತಾರೆ ಹಾಗೆ ಬಕ್ತಳ್ಳಿ ಗ್ರಾಮದ ಎಲ್ಲ ಯುವಕ ಮಿತ್ರರು ಇರ್ಬೋದು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಇರ್ಬೋದು ನಮ್ಮ ಪಕ್ಷದ ಎಲ್ಲ ಯುವ ಮುಖಂಡರುಗಳಿರ್ಬೋದು ಮತ್ತೆ ನಮ್ಮ ಪಕ್ಷದ ಹೈಕಮಾಂಡ್ ಆಗ್ಲೇ ರಾಜೀವ್ಗೌಡ ಇರ್ಬೋದು ಶಶಿಧರ್ ಮುನಿಯಪ್ಪ ಅವರು ಪುಟ್ಟು ಆಂಜನಪ್ಪ ಅವರು ನಮ್ಮ ಪಕ್ಷದ ಎಲ್ಲ ನಾಯಕರು ಸಹ ನಮಗೆ ಒಂದು ಸಹಕಾರ ನೀಡಿ ನಮ್ಮ ಪಕ್ಷದ ಅಭ್ಯರ್ಥಿಗಳ ಗೆಲ್ಲಿಕೆ ಸಂಪೂರ್ಣವಾದಂತಹ ಸಹಕಾರವನ್ನು ನೀಡಿ ಪರಿಶೀಲನೆ ಮಾಡಿರ್ತಾರೆ ಅದಕ್ಕೆಲ್ಲ ಎಲ್ಲ ನಾಯಕರುಗೂ ಸಹ ನಾವು ಅಭಯರಿ ಆಗಿರ್ತೇವೆ ಮತ್ತೊಮ್ಮೆ ಹಾಲೂಕ ಸಹಕಾರ ಸಂಘದ ಸದಸ್ಯರಿಗೆ ಮತ್ತೆ ನಮ್ಮ ಪಕ್ಷದ ಎಲ್ಲ ಯುವಕ ಮಿತ್ರರಿಗೆ ಹಂತಮಂದರಿಗೆ ಅಕ್ತಂಗರಿಗೆ ಎಲ್ಲ ವಂದಿಸಿ ನಮ್ಮ ಸಹಕಾರ ನಮ್ಗೆ ಸಹಕಾರ ಎಲ್ಲರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತೀವಿ ಸಹಕಾರ ಸಂಘದ ಚುನಾವಣೆ ಏನ್ ನಡೆದಿದೆ ಅದರಲ್ಲಿ ಇವತ್ತು ನಾವು ಹನ್ನೆರಡು ಸ್ಥಾನಗಳಿಗೆ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳು ಸ್ಪರ್ಧಿಸಿದ್ರು ಸ್ಪರ್ಧಿಸಿದ ಅಭ್ಯರ್ಥಿಗಳಲ್ಲಿ ಹನ್ನೆರಡು ಸ್ಪರ್ಧೆಗಳಲ್ಲಿ ಎಂಟು ಜನ ನಮ್ಮ ಅಭ್ಯರ್ಥಿಗಳು ಜೈಬೇರಿಯನ್ನು ಬಾರಿಸಿದ್ದಾರೆ ವಿಶೇಷವಾಗಿ ಈ ಜೈಬೇರಿಗೆ ಭಕ್ತರಲ್ಲಿ ಹಾಲು ಸಹಕಾರ ಸಂಘದ ಸದಸ್ಯರುಗಳು ಏನು ಇದ್ದಾರೆ ಅವರು ಕೊಟ್ಟಂಥ ತೀರ್ಪಿಗೆ ನಮ್ಮ ಪಕ್ಷ ಇವತ್ತು ಜೈಬೇರಿ ಬಾರಿಸಿದೆ ನಮ್ಮ ಪಕ್ಷದ ಪರವಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರು ಒಂದು ಒಲವನ್ನು ಮತ್ತು ಪ್ರೀತಿಯನ್ನು ತೋರಿಸಿ ನಮ್ಮ ಅಭ್ಯರ್ಥಿಗಳಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಲಿಕ್ಕೆ ನಮ್ಮ ಹಲವು ಸಹಕಾರ ಸಂಘದ ಮತದಾರರು ಅಂತ ನಾನು ಈ ಒಂದು ಸಂದರ್ಭದಲ್ಲಿ ತಿಳಿಸ್ತೀನಿ ಮತ ನೀಡಿ ಜೈಬೇ ಜಯಗಳಿಸಲು ಸಹಕರಿಸತಕ್ಕಂಥ ಪ್ರತಿಯೊಬ್ಬ ಎಲ್ಲ ಮತದಾರರಿಗೂ ಮತ್ತು ಸಂಘದ ಸದಸ್ಯರುಗಳಿಗೆ ವಿಶೇಷವಾಗಿ ಒಂದು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ ಮತ್ತು ಏನು ಇವತ್ತು ನಮ್ಮ ಪಕ್ಷ ಗೆಲ್ಲಬೇಕಾದ್ರೆ ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ನಾಯಕರುಗಳೇನಿದ್ದಾರೆ ಅವರ ಅವರ ಸಹಕಾರ ಮುಖ್ಯ ಏನಿವತ್ತು ಫಿಶರ್ ಅವರು ಅವರಿರ್ಬೋದು ರಾಜೀವ್ ಗೌಡ ಇರ್ಬೋದು ಈ ಒಂದು ಗ್ರಾಮದ ನಮ್ಮ ಹಿರಿಯರಾದಂಥ ಮುನೇಗೌಡರಬೋದು ನಂಜುಂಡರ್ ಅದ್ರ ಇರ್ಬೋದು ಅಥವಾ ನಮ್ಮ ರಾಮಚಂದ್ರನವ್ರು ಇರ್ಬೋದು ಎಲ್ಲ ವಿಶೇಷವಾಗಿ ನಮ್ಮ ಯುವಕ ಮಿತ್ರರು ಹೆಚ್ಚಿನ ಸಂಖ್ಯೆಯಲ್ಲಿ ಮಧು ನನ್ನ ಯುವಕ ಮಿತ್ರ ಮಧುರವರು ಚನ್ನೇಗೌಡ್ರವರು ಮಾಜಿ ಆಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರು ಅವರು ಇವತ್ತು ವಿಶೇಷವಾಗಿ ಹರಿಸಿ ತುಂಬ ಸಹಕಾರ ಕೊಟ್ಟಿದ್ದಾರೆ ಅವರ ಇವರೆಲ್ಲರ ಸಹಕಾರದಿಂದ ಪಕ್ಷ ಇವತ್ತು ಒಂದು ಬುನಾದಿಯನ್ನು ನಾವು ಅತಿ ಎತ್ತರಕ್ಕೆ ನಿಲ್ಲಿಸಲಿಕ್ಕೆ ಸಹಕಾರ ಸಹಕಾರ ನೀಡಿದ್ದ ನೀಡಿರ್ತಾರೆ ಬಂಗಾಳಿ ಆಲೋಪ ಸಹಕಾರ ಸಂಘದ ಸದಸ್ಯರುಗಳು ಏನಪ್ಪ ಇವತ್ತು ಇದೀಗ ಚುನಾವಣೆಯಲ್ಲಿ ಸಹ ನಾವು ಗೆದ್ದಿದ್ವಿ ಆದರೆ ಗೆದ್ದಿದ್ರು ಸಹ ನಮ್ಮ ಪಕ್ಷದ ಒಂದು ಅಧ್ಯಕ್ಷ ಚುನಾವಣೆ ನಮ್ಮನ್ನು ಎಲ್ಲ ವಾಮ ಮಾರ್ಗದಿಂದ ದಾರಿ ತಪ್ಪಿಸಿ ಆ ಚುನಾವಣೆಯಲ್ಲಿ ಒಂದೇ ಒಂದು ಸೀಟು ಒಂದು ಇದು ಅಂತರಾಯಿತ ದಾಯಿ ತಪ್ಪಿಸಿ ಅವರು ಐದು ವರ್ಷ ಅಧಿಕಾರ ಮಾಡಿದ್ರು ಆದರೆ ಇವತ್ತು ಆ ರೀತಿ ನಮ್ಮ ಗ್ರಾಮದ ಒಂದು ಸದಸ್ಯರುಗಳು ಸರಿಯಾದ ನಿಜವಾದ ಒಂದು ತೀರ್ಪನ್ನು ಕೊಟ್ಟಿದ್ದಾರೆ ನಮಗೆ ಈ ಮೂರು ಸೀಟು ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಇವತ್ತು ಎಂಟು ಸೀಟ್ ನಾವು ಗೆದ್ದಿದ್ದೀವಿ ಗೆದ್ದಿರ್ತಕ್ಕಂಥ ಒಂದು ಅಭ್ಯರ್ಥಿಗಳು ಇವತ್ತು ಒಗ್ಗಟ್ಟಾಗಿರ್ತಾರೆ ನಾವು ಮುಂದಿನ ಒಂದು ಅಧ್ಯಕ್ಷ ಚುನಾವಣೆ ನಮ್ಮ ಪಕ್ಷದ ಒಂದು ಅಧ್ಯಕ್ಷರನ್ನು ಮಾಡಲಿಕ್ಕೆ ಹಿಂದೆ ನಡೆದಂಥ ಯಾವುದೇ ರೀತಿಯ ಒಂದು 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 ಕೆಟ್ಟ ರೀತಿಯ ಯಾವುದೇ ಸಂದರ್ಭ ನಿರ್ಮಾಣ ಆಗಲ್ಲ ಇವತ್ತು ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಪಕ್ಷದ ಅಭ್ಯರ್ಥಿಯನ್ನು ಅಧ್ಯಕ್ಷರಾಗಿ ಮಾಡ್ತಾರೆ ಮತ್ತು ಏನಿವತ್ತು ಆಲೂ ತಾಲೂಕು ಸರ್ಕಾರ ಕೋಮಲ್ಲು ಇರ್ಬೋದು ಅಥವಾ ಸಿಮುಲ್ಲು ಒಂದು ಸ್ಥಾನಕ್ಕೆ ನಮ್ಮ ಪಕ್ಷದ ಅಭ್ಯರ್ಥಿನನ್ನು ಆರಿಸಿ ಕಳಿಸ್ಲಿಕ್ಕೆ ನಾವು ಒಂದು ನಮ್ಮ ಸಂಘದಿಂದ ಸಂಪೂರ್ಣವಾಗಿ ಅವರಿಗೆ ಬೆಂಬಲವಾಗಿ ನಿಲ್ತೀವಿ ನಮ್ಮ ಪಕ್ಷದ ಎಲ್ಲ ಯುವಕಮಿತರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಬೇಕು ಇವರೆಲ್ಲರ ಒಟ್ಟಿಗೆ ಇದ್ದಿದ್ದಂಥ ಇವತ್ತು ಚುನಾವಣೆ ಗೆಲ್ಲಕ್ಕೆ ಸಾಧ್ಯ ಆಯಿತು ಏನಾವತ್ತ ಇವತ್ತು ಅಭ್ಯರ್ಥಿಗಳಿಂದ ನಾಲ್ಕು ಜನ ಅಭ್ಯರ್ಥಿಗಳು ಸೋತರು ಸಹ ಅವರಿಗೆ ಮುಂದಿನ ದಿನಗಳಲ್ಲಿ ಅವ್ರ ಜೊತೆ ನಾವು ಇರ್ತೀವಿ ಅವರು ಸಹ ಒಗ್ಗೂಡಿಸ್ಕೊಂಡು ಪಕ್ಷ ಕಟ್ಟಲಿಕ್ಕೆ ಮತ್ತು ಅವ್ರಿಗೂ ಸಹ ಏನಾದರೂ ನಾಮನಿರ್ದೇಶನ ಇದ್ದರೆ ಅವ್ರಿಗೂ ಸಹ ಕೆ ಸೋತಿರ್ತಂಥ ಅಭ್ಯರ್ಥಿಗಳಿಗೂ ಸಹ ಅವರು ಸ್ಥಾನವನ್ನು ಕಲ್ಪಿಸಿಕೊಡಲಿಕ್ಕೆ ನಾವು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀವಿ ನಮ್ಮ ನಾಯಕರ ಸಹಕಾರದಿಂದ ಅವ್ರಿಗೂ ಸಹ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿದ್ದೇನೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ನಮಗೆ ನಿರೀಕ್ಷೆ ಇತ್ತು ಮತದಾರರು ನಮ್ಮ ಕೈ ಹಿಡಿತಾರೆ ಅಂತ ಒಂದು ಭಾವನೆ ಇತ್ತು ಕಡಿಮೆ ಅಂತರದಲ್ಲಿ ಕೆಲವರು ಗೆದ್ದಿದ್ದಾರೆ ಯಾವುದೇ ರೀತಿ ಕಡಿಮೆ ಅಂತರದಲ್ಲಿ ಗೆದ್ದಿಲ್ಲ ನಮ್ಮ ಅಭ್ಯರ್ಥಿನಿ ಇವತ್ತು ಹೈಯೆಸ್ಟ್ ಮತಗಳು ತಗೊಂಡಿರೋದು ನೂರ ಇಪ್ಪತ್ತಿರ್ಬೋದು ನೂರ ಏಳು ಇರ್ಬೋದು ನೂರ ಹದಿನಾಲ್ಕು ಇರ್ಬೋದು ಬಿ ಸಿ ಎಂ ಬಿ ನಲ್ಲಿ ಸ್ಪರ್ಧಿಸಿದಂಥ ನಾಗರಾಜ್ ಅವರು ಇವತ್ತು ಅವರು ಸಹ ನೂರ ಹದಿನಾಲ್ಕು ಅವರು ನೂರ ಇಪ್ಪತ್ತು ಲಕ್ಷ್ಮೀನಾರಾಯಣ ನೂರ ಏಳು ಮತ್ತು ನಂಜೇಗೌಡ್ರವರು ಅವರು ಸಹ ನೂರ ನಾಲ್ಕು ನೂರ ನಾಲ್ಕು ಮುನ್ಕೃಷ್ಣಪ್ಪ ಅವರು ನೂರ ಹದಿನೇಳು ಹಿಂಗೆ ಗೆದ್ದಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳು ಏನು ಗೆಲುವನ್ನು ಕಂಡಿದ್ದಾರೆ ತೊಂಬತ್ತೈದು ಮತ ನಮ್ಮ ಮಂಜುನಾಥ್ ಅವರು ಇರ್ಬೋದು ಎಲ್ಲ ಗೆದ್ದಂಥ ಅಭ್ಯರ್ಥಿಗಳು ಹೆಚ್ಚಿನ ಒಂದು ಮತಗಳಿಂದ ಅಂತರದಲ್ಲೇ ಗೆದ್ದಿದ್ದಾರೆ ನಿಜವಾಗ್ಲೂ ಅವರ ಗೆಲುವಿಗೆ ನಮ್ಮ ನಮ್ಮೆಲ್ಲರೂ ಸಹಕಾರ ಇರ್ಬೋದು ನಮ್ಮ ನಾಯಕರು ಸಹಕಾರದಿದ್ದರೆ ಇವತ್ತು ಚುನಾವಣೆಯಲ್ಲಿ ನಾವು ಗೆದ್ದು ತೋರಿಸ್ತಿದ್ದೀವಿ ಅದಕ್ಕೆ ಮತ್ತೊಮ್ಮೆ ಅವರಿಗೆ ಎಲ್ಲರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇವೆ ಸರ್ಕಾರ ಇರೋದರಿಂದ ಅದು ಸಹ ನಮಗೆ ಎಲ್ಲ ಒಂದು ಕಡೆ ನಮ್ಮ ಸಿದ್ದರಾಮಯ್ಯವ್ರ ಸರ್ಕಾರ ನಮ್ಮ ಡಿ ಕೆ ಶಿವಕುಮಾರ್ ಅವರು ಅವರ ಒಂದು ಪಕ್ಷದ ಒಂದು ನಮ್ಮ ಪಕ್ಷದಲ್ಲಿ ಏನು ಇವತ್ತು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ ಎಲ್ಲ ಒಂದು ಈ ಒಂದು ಸಂದರ್ಭದಲ್ಲಿ ನಮಗೆ ಉಪಯೋಗ ಆಗಿದೆ ಆ ಒಂದು ಇದನ್ನು ಆ ಸವಲತ್ತುಗಳನ್ನು ನೀಡ್ತಾ ಇರೋದಂಥ ಎಲ್ಲ ಮತದಾರರು ಸಹ ಅದಕ್ಕೆ ಚಿರಋಣಿಯಾಗಿ ಸಹ ಇವತ್ತು ನಮಗೆ ಮತ ಬಂದಿದೆ ಅಂತ ಹೇಳಿದ್ರು ಸಹ ನಮಗೇನು ತಪ್ಪಾಗಲ್ಲ ಕಾಂಗ್ರೆಸ್ ಪಕ್ಷದ ಬೆಂಬಲ ಅದಕ್ಕೋಸ್ಕರ ಇವತ್ತು ನಮಗೆ ಒಂದು ಸಹಕಾರ ಆಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ ಫುಡ್ಡಂಥ ಕ್ವಾಲಿಟಿ ಹಾಲಿನಲ್ಲಿ ಸರಿಯಾಗಿ ಉತ್ಪಾದಕರಿಗೆ ಹಣ ಸೇರ್ತಾ ಇರಲಿಲ್ಲ ಸರಿಯಾದ ಲಾಭ ಬರ್ತಾ ಇಲ್ಲ ಅದಕ್ಕೆ ಜನ ಬೇಸತ್ತಿದ್ದಾರೆ ಅದಕ್ಕೆ ಒಳ್ಳೆಯ ಕೊಟ್ಟಿದ್ದಾರೆ ಎಲ್ಲ ಮುಖಂಡರು ಎಲ್ಲ ಊರಿನವರು ಎಲ್ಲ ಪಾರ್ಟಿಯವರು ಎಲ್ಲ ಸೇರಿ ಒಂದು ಸಂಧಾನ ಮಾಡಿಕೊಂಡು ರಾಜಿ ಮಾಡ್ಕೊಂಡು ಹೋಗೋಣ ಅಂತ ಕರೆದಿದ್ರು ಅವರೇ ಕರೆದ್ಬಿಟ್ಟು ಮತ್ತೆ ನಿಮ್ಮ ಕಾಂಗ್ರೆಸ್ ಅಸ್ತಿತ್ವ ಇಲ್ಲ ನಮ್ ಬರೀ ಮೂರ್ ಸೀಟ್ ಕೊಡ್ತೀರಿ ಅಂತೇಳಿ ಅವರು ಹೇಳಿದ್ರು ಆದರೆ ನಮ್ಮ ಷೇರ್ದಾರ್ ಬೇಡ ನೀವು ಚುನಾವಣೆಗೆ ಹೋಗ್ರಿ ಕಾಂಗ್ರೆಸ್ ಅಸ್ತಿತ್ವ ಇದೇ ಇಲ್ಲ ಅನ್ನೋದ್ರಲ್ಲಿ ತೋರ್ಸೋಣ ಅಂತೇಳಿ ಎಲ್ಲಾ ಆಶೀರ್ವಾದ ಮಾಡಿದ್ದಾರೆ ಎಲ್ಲ ಸದಸ್ಯರಿಗೂ ನಾವು ಚಿರೂರುಣಿಯಾಗಿ ಇರ್ತೀರಿ ಕೊಟ್ಟರು ಭರವಸೆ ಆಡಳಿತಾತ್ಮಕ ಒಂದು ಉತ್ತಮ ರೀತಿಯಲ್ಲಿ ನಡ್ಸ್ಕೊಂಡು ತಾವು ಭರವಸೆಯನ್ನ ಕೊಡ್ತೀರಾ ಈ ಸಂದರ್ಭದಲ್ಲಿ ನಾವು ಯಾವ್ದೇ ಎಲೆಕ್ಷನ್ ಬೇಡ ನಾವು ಎರಡು ವರ್ಷ ಅವರು ಎರಡು ವರ್ಷ ಮಾಡಿ ಒಳ್ಳೆ ಸೊಸೈಟಿ ಇವತ್ತು ಸೊಸೈಟಿ ಎಲೆಕ್ಷನ್ ಆಗಬೇಕಾದ್ರೆ ಸೊಸೈಟಿನ ಒಂದು ಎರಡು ಲಕ್ಷ ರೂಪಾಯಿ ಖರ್ಚು ಬರ್ತಾಯಿದೆ ರೈತರ ದುಡ್ಡು ಅದು ಇವತ್ತು ರಾಜ್ಯ ಆಗಿದ್ರೆ ಸೊಸೈಟಿಯಲ್ಲಿ ಒಂದು ಎರಡು ಲಕ್ಷ ಮೇಲೇನೆ ಖರ್ಚು ಬರ್ತಾಯಿದೆ ಇವತ್ತು ಉಳಿಸ್ಬೇಕು ಉಳಿಸ್ಬೇಕಂತೇಳಿ ಉದ್ದೇಶದಿಂದ ನಮ್ಮ ಹಿರಿಯರು ಬೇಡ ರಾಜು ಮಾಡ್ಕೊಳವಪ್ಪ ಅಂತ ಹೇಳಿದರು ಅವರೇ ಕರೆದ್ಬಿಟ್ಟು ಅವರು ಕೇವಲ ಬರೀ ಮೂರು ಮೂರು ಸೀಟ್ ಕೊಡ್ತೀನಿ ಅಂತಂದರು ಅದು ಬೇಸತ್ಕೊಂಡು ಬೇಡ ಬಂದಾಗ ನಮ್ಮ ಹಾಲು ಉತ್ಪಾದಕ ಸದಸ್ಯರು ಬೇಡ ಚುನಾವಣೆಗೆ ಹೋಗ್ರಿ ಒಳ್ಳೆ ತೀರ್ಪು ಕೊಡ್ತಾರೆ ಹಿಂದೆ ಹಿಂದಿನ ಕಮಿಟಿಯಲ್ಲಿ ಒಳ್ಳೆ ಆಡಳಿತ ಕೊಟ್ಟಿದ್ದರೆ ಈಗಿನ ಬಂದ ಕಮಿಟಿಯಲ್ಲಿ ಸರಿಯಾಗಿ ಲಾಭ ಲಾಭಾಂಶ ಇಲ್ಲ ಅದರಿಂದ ಜನ ಬೇಸತ್ತು ಒಳ್ಳೆ ತೀರ್ಪು ಕೊಟ್ಟಿದ್ದಾರೆ ಮುಂದಿನ ದಿನಗಳಲ್ಲಿ ಒಳ್ಳೆ ರೈತರಿಗೆ ಒಳ್ಳೆ ಆಗಲಿ ಒಳ್ಳೆ ಕ್ವಾಲಿಟಿ ಆಗಲಿ ಎಲ್ಲ ಸಹಕಾರ ಕೊಡ್ತಿದೆ ಅಂತೇಳಿ ಭರವಸೆ ಕೊಡ್ತಾ ಇದ್ದಾರೆ ಭಕ್ತರಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ನಡೆದಂಥ ಚುನಾವಣೆಯಲ್ಲಿ ಇವತ್ತು ನಮಗೆ ಬೆಂಬಲವಾಗಿ ನಿಂತಹ ನಮ್ಮ ರಾಜ್ಯ ನಾಯಕರಾಗ್ಬೋದು ಹಾಗೂ ಈ ಕ್ಷೇತ್ರದ ಅಭಿವೃದ್ಧಿಗೆ ಅಭಿವೃದ್ಧಿ ಮಾಡಿದಂತಹ ಹಿರಿಯ ನಾಯಕರಾದಂಥ ಕೆ ಎಚ್ ಆಗ್ಬೋದು ವಿ ಮುನಿಯಪ್ಪಾಜಿ ಅವರಾಗ್ಬೋದು ಹಾಗೂ ನಮ್ಮ ಶಶಿಧರನವ್ರು ಆಗ್ಬೋದು ರಾಜೀವ್ ಗೌಡ್ರಾಗ್ಬೋದು ಮತ್ತು ಪುಟ್ಟಂಜನಪ್ಪನವರಾಗ್ಬೋದು ಹಾಗೂ ಈ ಕ್ಷೇತ್ರದ ಪ್ರಭಾವಿ ರಾಜಕಾರಣಿಯವರ ಮಗ ನಮಗೆಲ್ಲರಿಗೂ ಗುರುಗಳಾಗಿರುವಂತಹ ಮುನೇಗೌಡನವರಾಗಿರ್ಬೋದು ಹಾಗೂ ಈ ಕ್ಷೇ ನಮ್ಮ ಭಕ್ತರಳ್ಳಿ ಗ್ರಾಮದ ಚಿದಾನಂದವರಾಗ್ಬೋದು ಆಮೇಲೆ ಇಲ್ಲಿ ನೆರೆದಿರುವಂಥ ಎಲ್ಲ ಎಲ್ಲ ಗಣ್ಯರಿಗೂ ನಾಯಕರಿಗೂ ಎಲ್ಲರೂ ಪ್ರತಿ ಪ್ರತಿಯೊಬ್ಬರೂ ಸಹಿತ ಇದು ಕಾಂಗ್ರೆಸ್ ಭದ್ರಕೋಟೆ ಅಂತ ಎತ್ತಿ ತೋರಿಸಿದ್ದಾರೆ ಈ ಭಾಗದಲ್ಲಿ ಲಾಸ್ಟ್ ಟೈಮ್ ನಡೆದಂಥ ಎಲೆಕ್ಷನಲ್ಲಿ ಏನು ನಡೆದಿದೆ ಅಂತ ಇಡೀ ತಾಲೂಕಾದಂತ ನೋಡಿದ್ದಾರೆ ಆದರೆ ಅದಕ್ಕೆ ಉತ್ತರವಾಗಿ ನಮ್ಮ ಲಾಸ್ಟ್ ಟೈಮ್ ನಡೆದಂಥ ಎಲೆಕ್ಷನಲ್ಲಿ ಇದೇ ಚಿತ್ರವರು ಬೇಸತ್ತರು ಜನ ನನಗೆ ಈ ಥರ ಮೋಸ ಮಾಡಿ ಈ ಥರ ಅನ್ಯಾಯ ಮಾಡಿದರು ಅಂತೇಳಿ ಆದರೆ ದೇವರಿದ್ದಾರೆ ಅನ್ನೋದಕ್ಕೆ ನಿದರ್ಶನ ಇದು ಇವತ್ತು ಇಡೀ ಭಕ್ತರಳ್ಳಿ ಚಿದಾನಂದಣ್ಣವರಾಗುವುದು ಕಾಂಗ್ರೆಸ್ನ ಪರವಾಗಿ ಭದ್ರಕೋಟೆ ಪರವಾಗಿ ನಿಂತ್ಕೊಂಡಿದೆ ಅನ್ನೋದಕ್ಕೆ ಈ ಚುನಾವಣೆ ಅವ್ರಿಗೆ ಸರಿ ಸರಿಯಾದಂಥ ಉತ್ತರ ಕೊಟ್ಟು ತೋರಿಸ್ತಾ ಇದೆ ಹಾಗಾಗಿ ಮುಂದಿನ ದಿನಗಳಲ್ಲಿ ಹಿರಿಯರೇನೇನು ಅವಕಾಶಗಳು ಮಾಡಿಕೊಡ್ತಾರೆ ಅದಕ್ಕೆಲ್ಲ ಸಹಕಾರ ಸಂಘಕ್ಕೆ ಇನ್ನೂ ಅತಿ ಹೆಚ್ಚಿನ ರೀತಿಯಲ್ಲಿ ಸರ್ಕಾರದಿಂದ ಬರುವಂಥ ಅನುದಾನವನ್ನು ಸಹಿತ ಭಕ್ತರಳ್ಳಿ ಗ್ರಾಮದಲ್ಲಿ ತೆಗೆದುಬಂದು ಹಾಕಿ ಎಲ್ಲ ಪ್ರತಿ ಮನೆ ಮನೆಗೂ ಪಕ್ಷಾತೀತವಾಗಿ ಕೆಲಸ ಮಾಡೋದಕ್ಕೆ ಅವ್ರ ಜೊತೆ ನಾವೂ ಕೈ ಜೋಡಿಸ್ತೀವಿ ಅವ್ರಿಗೆ ಸಹ ಸಹಕಾರವಾಗಿ ನಾವು ಇರ್ತೀವಿ ಈ ಭಕ್ತರಳಿ ಗ್ರಾಮಸ್ಥರೆಲ್ಲರಿಗೂ ಈ ಒಂದು ಈ ಭಕ್ತರಳಿಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿದಂಥ ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದಂಥ ಕೃತಜ್ಞ ಧನ್ಯವಾದಗಳನ್ನು ತಿಳಿಸ್ತಾ ಜೈ ಕಾಂಗ್ರೆಸ್ ಜೈ ಕಾಂಗ್ರೆಸ್ ಏನಂದರೆ ನಮ್ಮ ಯಜಮಾನರು ವಿ ವೆಂಕಟಾಯಪ್ಪನವರು ಇದ್ದರು ಅವರು ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ಆಯಿತು ನಾವು ಈ ಸೊಸೈಟಿನ ಬೇರೆಯವರಿಗೆ ಪರಭಾರೆ ಮಾಡ್ದಂಗೆ ಆಗಿತ್ತು ನಾವು ಸೋಲ್ತಾ ಇದ್ವಿ ಅವ್ರು ಹೋದ್ ಸಾರಿ ನಾವು ಗೆದ್ದಿದ್ರು ಕೂಡ ನಾವು ಏಳು ಸೀಟ್ ಗೆದ್ದು ಮೆಜಾರಿಟಿ ಇದ್ದರೂ ಕೂಡ ಅವರು ಮಾರ್ಗದಿಂದ ಹೋಗಿದ್ದರಿಂದ ನಾವು ಹಿನ್ನಡೆ ಅನುಭವಿಸಬೇಕಾಯಿತು ಈಗ ಜನ ಎಲ್ಲ ತಿಳ್ಕೊಂಡು ಇವ್ರು ಏನು ಮಾಡ್ತಾಯಿದ್ದಾರೆ ಹಿಂದಿನವ್ರು ಏನು ಮಾಡಿದರು ಅನ್ನೋದನ್ನು ಅವರು ಮಂದಟ್ಟು ಮಾಡಿಕೊಂಡು ಒಳ್ಳೆ ತೀರ್ಪು ಕೊಟ್ಟಿದ್ದಾರೆ ಮುಂದಿನ ದಿನಗಳಲ್ಲಿ ಇದನ್ನು ಚೆನ್ನಾಗಿ ನಡ್ಸ್ಕೊಂಡು ಹೋಗಬೇಕು ಇದನ್ನು ಉನ್ನತ ಮಾರ್ಗ ತಗೊಂಡೋಗ್ಬೇಕು ಅಂತ ನಾವು ಈಗ ಗೆದ್ದಿರ್ತಕ್ಕಂಥ ಅಭ್ಯರ್ಥಿಗಳಲ್ಲಿ ಎಲ್ಲ ನಾವು ವಿನಂತಿ ಮಾಡ್ತಾ ಇದ್ದ